ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಹಾಗೂ ನಮ್ಮ KM Veeresh Chitraloka YouTube ಚಾನಲ್ಗೆ ತಮ್ಮನ್ನೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ವೀಕ್ಷಕರೇ, ಈ ನಮಗೆ ಯಶವಂತಪುರ, ಈ ಯಶವಂತಪುರದಲ್ಲಿ 4 ಚಿತ್ರಮಂದಿರ ಇತ್ತು. 4 ಯಾವುದಪ್ಪ ಅಂದರೆ, ಇದೊಂದು ಉಲ್ಲಾಸು, ಆ ಕಡೆ ಮೇಲ್ಗಡೆ ಹೈವೇಗೆ ಹೋಯ್ತು ಅಂದರೆ ಗೋವರ್ಧನ್ನು ನೀವು ಯಶವಂತಪುರ ಬ್ರಿಡ್ಜ್ ದಾಟಿ ಆ ಕಡೆ ಹೋಯ್ತು ಅಂದರೆ ಗೋಪಾಲ್ ಅಂತ ಇತ್ತು. ಯಶವಂತಪುರ ಮಾರ್ಕೆಟಿಂದ ಒಳಗೆ ಹೋಯ್ತು ಅಂದರೆ ಕೇಶವ ಟಾಕೀಸ್ ಅಂತ ಇತ್ತು. ಈಗ ನಮಗೆ ಈ ಯಶವಂತಪುರ ಏರಿಯಾನಲ್ಲಿ 3 ಥಿಯೇಟ್ರು ಹೊಟ್ಟೋಯ್ತು. ಒಂದು ಉಲ್ಲಾಸ್ ಕ್ಲೋಸ್ ಮಾಡ್ತಾ ಇದ್ದಾರೆ, ಗೋಪಾಲ್ ಕ್ಲೋಸ್ ಆಗಿ ಸುಮಾರು ಒಂದು 15 ವರ್ಷಗಳಾಗಿರ್ಬೇಕು. ಕೇಶವ ಥಿಯೇಟ್ರ್ ಕ್ಲೋಸ್ ಮಾಡಿ ಅದು ಒಂದು 10-12 ವರ್ಷ ಆಗಿದೆ. ಸೊ ಈಗ ಗೋವರ್ಧನ್ ಒಂದಿದೆ, ಅದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವ್ದಾದ್ರು ದೊಡ್ಡ ಸಿನಿಮಾ ಇತ್ತು ಅಂದ್ರೆ ಥಿಯೇಟ್ರ್ ಓಪನ್ ಮಾಡ್ತಾರೆ, ಇಲ್ಲದೆ ಹೋದ್ರೆ ಬಾಗ್ಲ ಹಾಕೊಂಡು ಕೂತಿರ್ತಾರೆ. ಅಂದ್ರೆ ಈ ಸಿಂಗಲ್ ಸ್ಕ್ರೀನ್ಸ್ ಹೇಗೆ ವ್ಯಾನಿಷ್ ಆಗ್ತಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ನಿಮಗೆ ನಾನು ಹೇಳ್ತಾ ಇರೋದು. ದಯವಿಟ್ಟು ನಾನು ವೀಕ್ಷಕರಲ್ಲೂ ಕೇಳ್ಕೊಳ್ಳೋದು ಇಷ್ಟೇ, ಕನ್ನಡ ಚಿತ್ರರಂಗನ ಉಳಿಸ್ಕೊಳ್ಳೋಣ ನಾವೆಲ್ಲರೂ ಸೇರಿ. ನೀವು ನಮಗೆ ಪ್ರೋತ್ಸಾಹ ಕೊಡಿ, ಆಶೀರ್ವಾದ ಮಾಡಿ, ದಯವಿಟ್ಟು ಕನ್ನಡ ಚಿತ್ರಗಳನ್ನ ನೋಡಿ ಅಂತ ನಮ್ಮ ಈ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಈ ಚಿತ್ರಮಂದಿರ ಮುಂದಿನ ತಿಂಗಳಿಗೆ 50 ವರ್ಷ ತುಂಬುತ್ತೆ. ಇದರಲ್ಲಿ ಒಂದು ವಿಶೇಷ ಏನಂದ್ರೆ, ವಸಂತ್ ಕುಮಾರ್ ಅನ್ನೋ ಒಬ್ಬ ಈ ಚಿತ್ರಮಂದಿರದ ಮಾಲೀಕರು, ಆ ಮನುಷ್ಯ ನಮ್ಮ ನಿರ್ಮಾಪಕರಿಗಾಗಲಿ ವಿತರಕರಿಗಾಗಲಿ ಬಹಳ ಅನ್ಯೋನ್ಯತೆಯಿಂದ ನಡ್ಕೊಂಡು ಇಷ್ಟು ವರ್ಷ ಚಿತ್ರಮಂದಿರನ ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿವಸ ಡೆಮಾಲಿಷನ್ ಕಂಡೀಷನ್ ತಂದ್ಕೊಂಡಿದೆ. ಇದು ಏನಕ್ಕೆ ಅಂದರೆ, ಅವ್ರನ್ನ ನಾನು ಮಾತಾಡಿಸಿದಾಗ ಜನ ಬರ್ತಿಲ್ಲ ಥಿಯೇಟ್ರ್ ಒಳಗಡೆ. ಯಾವ್ದಾರ ತುಂಬ ಬಿಗ್ ಸ್ಟಾರ್ ಕ್ಯಾಸ್ಟ್ ಪಿಕ್ಚರ್ ಹಾಕ್ತು ಅಂದರೆ 1 or 2 days collection ಬರ್ತದೆ, ಬಟ್ ನಮಗೆ ವರ್ಕರ್ಸ್ಗೆ ಸಂಬಳ ಕೊಡೋದಕ್ಕಾಗೋದಿಲ್ಲ. ಯಾವುದೇ ಚಿತ್ರ ಹಾಕಿದ್ರು ಜನ ಬರ್ದೇ ಇರೋದ್ರಿಂದ ನೋ ಶೋ ಬೋರ್ಡ್ಗಳು ಹಾಕ್ಕೊಂಡು ನಾವು ಚಿತ್ರಮಂದಿರ ನಡೆಸುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ವಸಂತ್ ಕುಮಾರ್ ಅವ್ರನ್ನ ನಾನು ಇವತ್ತಿನ ದಿವಸ ಒಂದು ವಿಚಾರದಲ್ಲಿ ನಾನು ನೆನ್ಸ್ಕೊಳ್ತೀನಿ. ಯಾಕೆಂದ್ರೆ ಇದು ನನ್ನ ಜೀವನದಲ್ಲಿ ನಡೆದಂಥ ಘಟನೆ. ಇದು ನನ್ನ ಒಂದು ಚಲನಚಿತ್ರ ಮಾಫಿಯಾ ಅಂತ ಹೇಳಿ ಒಂದು ಚಲನಚಿತ್ರ ಬಿಡುಗಡೆ ಮಾಡಬೇಕಾದ್ರೆ ಅವತ್ತಿನ ಕಾಲದಲ್ಲಿ ನಾವು ಪ್ರಸಾದ್ ಫಿಲಿಂ ಲ್ಯಾಬೊರೇಟರಿ, ಅವಾಗ ನಾವು ಪ್ರಿಂಟ್ ಅಂದರೆ ನಾವು ಇವತ್ತೇನು ನೀವು ಡಬ್ಬ ಬಂತು, ರೀಲ್ ಡಬ್ಬ ಬಂತು ಅಥವಾ ರೀಲ್ ಪ್ರಿಂಟ್ಸ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಡೆಲಿವರಿ ತಗೋಬೇಕಾದ್ರೆ ನನಗೆ ಒಬ್ಬ ಹಂಚಿಕೆದಾರ ಚಿತ್ರದುರ್ಗ ಬಳ್ಳಾರಿ ಅನ್ನೋ ಒಂದು ಏರಿಯಾದಿಂದ ಅವತ್ತು ರಾತ್ರಿ ನನಗೆ ಪ್ರಿಂಟ್ ಡೆಲಿವರಿಗೆ ಬರದೇ ಇರೋದ ಕಾರಣ ನನಗೆ ಲ್ಯಾಬ್ ಕ್ಲಿಯರೆನ್ಸ್ ಮಾಡಲಿಕ್ಕೆ ಫೈನಾನ್ಷಿಯಲಿ ಸ್ವಲ್ಪ ತೊಂದರೆ ಆಯಿತು. ಇದಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು SJ Nandyal ಅವರು ಕೂತ್ಕೊಂಡು ನಾವು ಚರ್ಚೆ ಮಾಡಿದಾಗ ಅವರು ಕೆ ಮಂಜುನ ಕಾಂಟ್ಯಾಕ್ಟ್ ಮಾಡೋಣ, ಎಮರ್ಜೆನ್ಸಿಗೆ ಎಲ್ಲಾದರೂ ರಾತ್ರಿ ಹೊತ್ತು ಇಂಥ ಟೈಮ್ನಲ್ಲಿ ಅವರು ಕೊಡಿಸ್ತಾರೆ ಅಂತ ಹೇಳಿ ಕೆ ಮಂಜು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಒಂದು ಜಾಗಕ್ಕೆ ಕರ್ಕೊಂಡು ಹೋದರು. ಒಂದು ವಾರಕ್ಕೆ ಇಂತಿಷ್ಟು ಅಂತ ಹೇಳಿ, ಯಾಕೆಂದರೆ ನಾನು ಅದನ್ನು ಬಡ್ಡಿನ ಎಕ್ಸ್ಪೋಸ್ ಮಾಡೋದಕ್ಕೆ ಇಷ್ಟ ಇಲ್ಲ. ಬಟ್ ತುಂಬ ಸ್ವಲ್ಪ ಎಲ್ಲ ಅವರ ವಸೂಲಾತಿಗಳೇ ಬೇರೆ ಇತ್ತು, ಎಲ್ಲವೂ ಬೇರೆ ಇತ್ತು. ಹೇಗೋ ಮುಂದಿನ ವಾರ ಹೆಂಗೋ ನಮಗೆ ಶೇರ್ ಬರುತ್ತಲ್ಲ ತೀರ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಅವತ್ತು ರಾತ್ರಿ ಅವರಿಂದ ದುಡ್ಡು ತಗೊಂಬಂದು ಲ್ಯಾಬಿಗೆ ಕಟ್ಟಿ ಎಲ್ಲ ಹಂಚಿಕೆದಾರರಿಗೆ ಚಿತ್ರದುರ್ಗ, ಬಳ್ಳಾರಿ, ಬೆಂಗಳೂರು, ಕೋಲಾರ, ತುಮಕೂರನ್ನ ಬಿಟ್ಟು ಮಿಕ್ಕಿದ ಎಲ್ಲರಿಗೂ ಪ್ರಿಂಟ್ಗಳನ್ನ ಕೊಟ್ಬಿಟ್ಟು ಇವೆರಡು ಏರಿಯಾನ ನಾನು ಸ್ವತಃ ಅವತ್ತಿನ ದಿವಸ ರಿಲೀಸ್ ಮಾಡೋ ಪರಿಸ್ಥಿತಿ ಬಂತು. ಆದರೆ ರಿಲೀಸ್ ಆಗಿ ಶುಕ್ರವಾರದ ದಿವಸ ನಾನು ಎಲ್ಲ ನಮ್ಮ ಎಕ್ಸಿಬಿಟರ್ಸ್ನು ನಾನು ಫೋನ್ ಮಾಡಿ ಮಾತಾಡಿಸ್ದೆ, ಕಲೆಕ್ಷನ್ಸ್ ಹೇಗಿದೆ ಏನು ಎತ್ತ ಅಂತ. ಅದರಲ್ಲಿ ಯಾರೂ ಕೇಳಲಿಲ್ಲ ನನ್ನ ಪ್ರಶ್ನೆ, ವಸಂತ್ ಕುಮಾರ್ ಅವರು ಮಾತ್ರ ನನ್ನ ಪ್ರಶ್ನೆ ಕೇಳಿದ್ರು. ಏನು ಜಯಸಿಂಹ ಅವರೇ, ರಾತ್ರಿ ನಿಮಗೆ ಪ್ರಿಂಟ್ ಡೆಲಿವರಿಗೆ ತೊಂದರೆ ಆಯ್ತಂತೆ, ಹೇಗೆ ಮಾಡಿದ್ರಿ ಏನು ಎತ್ತ ಅಂತ. ನಾನು ಅವಾಗ ರಾತ್ರಿ ನಡೆದ ವಿಚಾರನೆಲ್ಲ ಹೇಳಿದೆ. ಆದರೆ ಈ ಮನುಷ್ಯ ನನಗೆ ಯಾವ ರೀತಿ ಸಹಾಯ ಮಾಡಿದ್ರು ಅಂದರೆ, ಪಿಕ್ಚರ್ ಗುರುವಾರದ ದಿವಸ ಎಂಡ್ ಆಗ್ತಿದ್ದಾಗೆ ಶುಕ್ರವಾರ ಕರೆದು, ಜಯಸಿಂಹ ನೀವು ಕಾಸು ತಗೊಂಡಿರ್ತಕ್ಕಂಥ ಜಾಗ ಒಳ್ಳೇದಲ್ಲ, ಫಸ್ಟು ಎಷ್ಟು ಬೇಗ ಆಗುತ್ತೆ ಅವರಿಂದ ಮುಕ್ತಿ ಪಡೀರಿ ಅಂತ ಹೇಳ್ಬಿಟ್ಟು ಶುಕ್ರವಾರ ಬೆಳಗ್ಗೆ ನನಗೆ ಬಂದು ಚೆಕ್ ಕೊಟ್ಟು ಕಳಿಸಿದ್ರು. ನನಗೆ ಬರ್ತಕ್ಕಂಥದ್ದು ಶೇರ್ ಅಮೌಂಟನ್ನು ಮನುಷ್ಯ ಆತ ಮರ್ತಿದಾರ ಏನೋ ಗೊತ್ತಿಲ್ಲ, ನನಗೆ ಸಹಾಯ ಆಗಿರೋದ್ರಿಂದ ಆ ಸಹಾಯನ ಮರಿಬಾರ್ದು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿವಸ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಈಗ ವಸಂತ್ ಕುಮಾರ್ ಅವರು ಕೂಡ ಈಗ ಇದೇ ಚಿತ್ರಮಂದಿರದಲ್ಲಿದ್ದಾರೆ. ನಾನು ಅವರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಅವರಿಂದ ಮಾತಾಡ್ಸೋಣ, ಅವರನ್ನ ಕೇಳೋಣ ಯಾತಕ್ಕಾಗಿ ಚಿತ್ರಮಂದಿರ ಮುಚ್ತಾ ಇದ್ದಾರೆ, ಏನು ಎತ್ತ ಅಂತ. ನಮಸ್ತೆ ವಸಂತ್ ಕುಮಾರ್ ಅವರೇ, ದಯವಿಟ್ಟು ಬನ್ನಿ ಬನ್ನಿ ಸರ್. ನೋಡಿ ಇವರು ವೀಕ್ಷಕರೇ, ಇವರು ವಸಂತ್ ಕುಮಾರ್ ಅಂತ ಹೇಳಿ ಈ ಉಲ್ಲಾಸ್ ಚಿತ್ರಮಂದಿರದ ಮಾಲೀಕರು. ನನಗೆ ಮಾಡಿದಂಥ ಸಹಾಯನ ನಾನು ನಿಮಗೆ ಹೇಳಿದ್ದೀನಿ, ಬಹುಶಃ ಅವರು ಮರ್ತಿರ್ಬೋದು. ಮಾಫಿಯಾ ಅನ್ನೋ ಚಲನಚಿತ್ರಕ್ಕೆ ನಾನು ಎಲ್ಲಿಂದ ದುಡ್ಡು ತಂದೆ ಅಂತ ನಾನು ನಿಮ್ಮನ್ನು ಕೇಳಿದ್ದಕ್ಕೆ ಗುರುವಾರ ದಿವಸ ರಾತ್ರಿ ಪಿಕ್ಚರ್ ಎಂಡ್ ಆದಮೇಲೆ ಶುಕ್ರವಾರ ಬೆಳಗ್ಗೆ ಜಯಸಿಂಹ ನೀವು ತಂದಿರೋ ದುಡ್ಡಿನ ಜಾಗ ಚೆನ್ನಾಗಿಲ್ಲ, ಮೊದಲು ಹೋಗಿ ವಾಪಸ್ ಕೊಡಿ ಅಂತ ನೀವು ನನಗೆ ಚೆಕ್ ಕೊಟ್ರಿ ಅವತ್ತಿನ ದಿವಸ.
ಹೌದು ಹೌದು
ಅದನ್ನು ನಾನು ಇವತ್ತಿನ ದಿವಸ ವೀಕ್ಷಕರಿಗೆ ಹೇಳಿದ್ದೀನಿ. ಸರ್, ಇಷ್ಟು ಎಲ್ಲ ನಮ್ಮ ಹಂಚಿಕೆದಾರರಿಗೆ, ನಿರ್ಮಾಪಕರಿಗೆ ಎಲ್ಲವೂ ಸಹಾಯ ಮಾಡಿದ್ದೀರಿ, ಯಾತಕ್ಕೋಸ್ಕರ ಇವತ್ತಿನ ದಿವಸ ಈ ಚಿತ್ರಮಂದಿರನ ಮುಚ್ತಾ ಇದ್ದೀರಾ ಸರ್?
ಸರ್, ನಮಗೆ ಥಿಯೇಟ್ರಲ್ಲಿ ಒಂದು 5-6 ವರ್ಷದಿಂದ ನಾವು ಲಾಸ್ನಲ್ಲಿ ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಲಾಸ್ನಲ್ಲಿ ನಡೆಸ್ತಾ ಇದ್ದೀವಿ ಅಂದರೆ ದುಡ್ಡಿನಲ್ಲಿ ಲಾಸ್ ಆದ್ರೂ ಪರವಾಗಿಲ್ಲ, ನಡೆಸ್ತಾ ಇದ್ದೆ ನಾನು.
ಬನ್ನಿ ಸರ್, ಹಾಗೆ. ಹ್ಮ್
ಆದರೆ ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಕೆಲವರೆಲ್ಲ ಅಡ್ವಾನ್ಸ್ಗಳು ತೊಗೊಂಡವರು ರಿಟರ್ನ್ ಮಾಡ್ತಾ ಇರಲಿಲ್ಲ.
ಹ್ಮ್ ಓಕೆ.
ಆ ರಿಟರ್ನ್ ಮಾಡದೇ ಇರೋದ್ರ ಪ್ರಯುಕ್ತ ನಮಗೆ ತುಂಬ ಬೇಜಾರಾಗಿ ನಾವು ನಿಲ್ಲಿಸ್ಬೇಕಾಗಿ ಬಂತು.
ಹ್ಮ್ ಹ್ಮ್
ನಾನು ಲಾಸ್ಟ್ ಇಯರ್ 40 ಲಕ್ಷ ರೂಪಾಯಿ ಕಳೆದಿದ್ದೀನಿ.
ಓಹೋ, ಓಕೆ. ಹ್ಮ್
ಇಲ್ಲಿ ಪಿಕ್ಚರ್ಗಳು ಹಾಕಿ ಅಡ್ವಾನ್ಸ್ಗಳು ಕೊಟ್ಟು ಅಡ್ವಾನ್ಸ್ ದುಡ್ಡು ಬರಲಿಲ್ಲ.
ಹ್ಮ್ ಹ್ಮ್
ಅಡ್ವಾನ್ಸ್ ದುಡ್ಡು ಕೇಳಕ್ಕೆ ಹೋದರೆ ನೆಕ್ಸ್ಟ್ ಪಿಕ್ಚರ್ನಲ್ಲಿ ಕೊಡ್ತೀವಿ ಅಂತಾರೆ.
ಹ್ಮ್
ನೆಕ್ಸ್ಟ್ ಪಿಕ್ಚರ್ನಲ್ಲಿ ಕೇಳಕ್ಕೆ ಹೋದರೆ ಇಲ್ಲ, ಈ ಪಿಕ್ಚರು ನಮ್ದಲ್ಲ ನೋಡಿ ಇಲ್ಲಿ ಕೂತಿದ್ದಾರೆ ಇವ್ರದ್ದು ಅಂತಾರೆ.
ಹ್ಮ್ ಹ್ಮ್
ಕೇಳಿದ್ರೆ ಇಲ್ಲ ಇವರು ಅವ್ರಿಗೆ ಯಾವ್ಯಾವ ಸೆಂಟ್ರ್ಗಳು ಅನ್ನೋದು ಗೊತ್ತಿಲ್ಲ. ಸರಿ, ಅವ್ರಿಗೆ ಸೆಂಟ್ರ್ಗಳು ಏನು ಅನ್ನೋದು ಗೊತ್ತಿಲ್ಲ, ಅದರಿಂದ ನಾನು ಕೂತ್ಕೊಂಡಿದ್ದೀನಿ, ಅವ್ರಿಗೆ ಡೈರೆಕ್ಷನ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೂ ಒಂದೆರಡು ಪಿಕ್ಚರ್ಗಳು ಅವ್ರದ್ದೇ ಬಂತು, ಎಲ್ಲ ಹೊಸ ಆರ್ಟಿಸ್ಟ್ ಪಿಕ್ಚರ್ಗಳು, ಕಲೆಕ್ಷನ್ನು ಬರಲ್ಲ ಅದು. ಆದ್ರೂ ಅದು ಕೊಡೋವಾಗ ನೋಡ್ರಿ ಪ್ರೊಡ್ಯೂಸರ್ಗೆ ಶೇರ್ ಅಮೌಂಟ್ ಕೊಡ್ಬೇಕಂತೆ, ಆ ಥರ ಇದ್ದರೆ ಕೊಡ್ತೀವಿ, ಇಲ್ದಿರಿಲ್ಲ ಅಂತ ಹೇಳಿ ಅಗ್ರಿಮೆಂಟ್ ತೊಗೊಳ್ಳೋರು, ಓರಲ್ಲಾಗೂ ಹೇಳೋರು. ಆ ಪಿಕ್ಚರು 20,000 ರಿಂದ 30,000 ರೂಪಾಯಿ ಕಲೆಕ್ಷನ್ ಆಗೋದು ವಾರ ಪೂರ್ತಿ. ಅದರಲ್ಲಿ ಅವ್ರಿಗೆ 50% ಕೊಡಬೇಕಾಗಿತ್ತು, ಕೊಡ್ತಾ ಇದ್ವಿ. ಆ ಥರ ಹೇಳ್ಬಿಟ್ಟು ಇವರು ಅಡ್ವಾನ್ಸ್ಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಈ ಥರ ಆಗಿದೆ. ಯಾವುದೋ ಒಂದು ಪಿಕ್ಚರಲ್ಲಿ ನಾನು 15 ಲಕ್ಷ ರೂಪಾಯಿ, 15 3 18 ಲಕ್ಷ ರೂಪಾಯಿ ಅಡ್ವಾನ್ಸ್ ಅಂತ ಕೊಟ್ಟೆ. ಅದರಲ್ಲಿ 15 ಲಕ್ಷ ರೂಪಾಯಿ ಹೊರಟೋಯ್ತು. 15 ಲಕ್ಷ ರೂಪಾಯಿ ಹೋದ್ಮೇಲೆ ನಾನು ಇನ್ನು 3 ಲಕ್ಷ ಚಿಲ್ಲರೆ ಅವ್ರು ಕೊಡಬೇಕಾಗಿತ್ತು. ಅದಾದರೂ ಕೊಡಿ ಅಂತ ಅಂದರೆ ಅವರು ಇಲ್ಲ ನೆಕ್ಸ್ಟ್ ಪಿಕ್ಚರ್ನಲ್ಲಿ ಕೊಡ್ತೀನಿ ಅಂದರು. ನೆಕ್ಸ್ಟ್ ಪಿಕ್ಚರ್ನಲ್ಲೂ ಅವ್ರು ಕೊಡಲಿಲ್ಲ, ಅವ್ರ ಪಿಕ್ಚರ್ಗಳೇ ರಿಲೀಸ್ ಮಾಡ್ತಾ ಇಲ್ಲ. ಈ ಒಂದು ಪ್ರಾಬ್ಲಮ್ ಜಾಸ್ತಿ ಆಯಿತು. ಜಾಸ್ತಿ ಆಗೋದ್ರಿಂದ ನಾನು ಏನೂ ಮಾಡೋಕ್ಕಾಗಲಿಲ್ಲ, ಇದು ನಿಲ್ಲಿಸೋ ಪರಿಸ್ಥಿತಿ ಬಂತು. ಅದಕ್ಕಾಗಿ ಹಾಗೆ ಈ ಕಾರಣಕ್ಕಾಗಿ ನಾನು ನಿಲ್ಲಿಸ್ತಾ ಇದ್ದೀನಿ.
ಯಾಕೆಂದ್ರೆ ನಾನು ನೋಡಿದಾಗೆ ನೀವು ನಮ್ಮ ಹಂಚಿಕೆದಾರರಾಗ್ಬೋದು ಅಥವಾ ನಮ್ಮ ನಿರ್ಮಾಪಕರು ಡೈರೆಕ್ಟಾಗಿ ಸ್ಕ್ರೀನ್ ಮಾಡಿದಾಗ ಆಗ್ಬೋದು, ಬಹಳ ಸ್ನೇಹಿ ಆಗಿದ್ರು. ಯಾರಿಗೂ ನೀವು ತೊಂದರೆ ಕೊಟ್ಟವರಲ್ಲ.
ಇಲ್ಲ.
ನಿಮ್ದು ದೊಡ್ಡಬಳ್ಳಾಪುರ ಸೌಂದರ್ಯ ಮಹಲ್ ನೀವು ನಡೆಸ್ತಾ ಇದ್ದಾಗ್ಲೂ ಅಷ್ಟೇನೆ, ಅಥವಾ ಈ ಕಡೆ ಉಲ್ಲಾಸ್ ಥಿಯೇಟರ್ ನಡೆಸ್ತಾ ಇದ್ದಾಗ್ಲೂ ಅಷ್ಟೇನೆ, ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಬಟ್ ಈಗ ಹಂಚಿಕೆದಾರರಿಂದ ತೊಂದರೆ ಆಗ್ತಿದೆ ಅಂದ್ರೆ ಈ ವಿಷಯ ಇಷ್ಟೇ. ಏನಾಗಿದೆ ಈಗ ಚಿತ್ರರಂಗದಲ್ಲಿ ವಾಂಟ್ ಆಫ್ ಆಡಿಯನ್ಸ್.
ಹೌದು, ಅದೇ ಇಂಪಾರ್ಟೆಂಟ್.
ಯಾವುದೇ ಚಲನಚಿತ್ರ ಸ್ಕ್ರೀನ್ ಮಾಡಿದ್ರು ಜನ ಥಿಯೇಟರ್ ಒಳಗೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಹೌದು.
ಈಗ ಜನ ಥಿಯೇಟರ್ ಒಳಗೆ ಬರಬೇಕು ಅಂದರೆ ಏನ್ ಮಾಡಬೇಕು ಅನ್ನೋದು ಒಂದು ನಮ್ಮ ಚಿತ್ರರಂಗದಲ್ಲಿ ನಮ್ಮ ವಾಣಿಜ್ಯ ಮಂಡಳಿಯಿಂದ ಆಗ್ಬೋದು, ನಿರ್ಮಾಪಕರ ಸಂಘದಿಂದ ಆಗ್ಬೋದು, ಎಲ್ಲವೂ ಆಲೋಚನೆ ಮಾಡ್ತಿದ್ದೀವಿ. ವಿಷಯ ಇಷ್ಟೇ, ಎಲ್ಲರಿಗೂ ತುಂಬಾ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಪಿಕ್ಚರ್ ಬೇಕು ಜನಗಳಿಗೆ.
ಹೌದು
ಬಟ್ ಎಷ್ಟು ಜನ ಹೀರೋಸ್ ಎಷ್ಟು ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ವರ್ಷಕ್ಕೆ?
ಸರ್, ಒಂದು ದೊಡ್ಡ ಹೀರೋ ಅಂತಂದರೆ ವರ್ಷದಲ್ಲಿ 3 ಪಿಕ್ಚರ್ ಅವರು ಕೊಟ್ಟರೆ ಸರ್ವೈವ್ ಆಗುತ್ತೆ. ಒಂದು 5 ಜನ ಇದ್ದಾರೆ ಆರ್ಟಿಸ್ಟ್ಗಳು, ಅವ್ರ 5 ಜನನು 3-3 ಪಿಕ್ಚರ್ ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಸರ್ವೈವ್ ಆಗುತ್ತೆ. ಇಲ್ದಿದ್ರೆ ಅದು ಪೂರ್ತಿ ಸರ್ವೈವ್ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗುತ್ತೆ, ಲಾಸ್ ಅನ್ನೋದು ಕಡಿಮೆ ಆಗುತ್ತೆ. ನಮ್ಮ ಆಡಿಯನ್ಸ್ ಏನು ಮಾಡ್ಕೊಂಡಿದ್ದಾರೆ ಅಂದರೆ ಹೊಸ ಆರ್ಟಿಸ್ಟ್ ಅಂದರೆ ಒಳಗಡೆಗೆ ಬರೋಲ್ಲ.
ಅದೇ ಸಮಸ್ಯೆ.
ಅಂದರೆ ತುಂಬ ಚೆನ್ನಾಗಿರೋ ಪಿಕ್ಚರ್ ಬಂದ್ರೂ ಹೊಸ ಆರ್ಟಿಸ್ಟು ಅಂತ ಅಂದರೆ ಬರೋಲ್ಲ, ಏ ನಡೆಯೋ ನಡೆಯೋ ಅಂತ ಮುಂದ್ಗಡೆ ಇರೋ ಪೋಸ್ಟು ನೋಡ್ಕೊಂಡೇನೆ ವಾಪಸ್ ಹೋಗ್ತಾರೆ. ಅದೇ ದೊಡ್ಡ ಹೀರೋಗಳ ಪಿಕ್ಚರು ಹಾಕಿದಾಗ ಕಲೆಕ್ಷನ್ ಚೆನ್ನಾಗಿ ಬರುತ್ತೆ ಫಸ್ಟ್ ವೀಕ್ನಲ್ಲಿ, ಸೆಕೆಂಡ್ ವೀಕ್ನಲ್ಲಿ ದಡಾರ್ ಅಂತ ಬಿದ್ದೋಗುತ್ತೆ. ಯಾಕೆ ಬಿದ್ದೋಗುತ್ತೆ ಅಂದರೆ ಬೆಂಗಳೂರು ಸಿಟಿ ಒಳಗೆ ಒಂದು 100 ಥಿಯೇಟ್ರ್ ಕೊಡ್ತಾರೆ, ಇನ್ಕ್ಲೂಡಿಂಗ್ ಮಾಲುಗಳು ಎಲ್ಲ ಸೇರಿ ಒಂದು 300 ಸ್ಕ್ರೀನ್ ತನಕ ಕೊಡ್ತಾರೆ.
ಎಲ್ಲ ಸರಿ.
300 ಸ್ಕ್ರೀನ್ ಕೊಟ್ಟಾಗ ಎಲ್ಲ ಪಕ್ಕಪಕ್ಕದಲ್ಲೇ ಇರೋದ್ರಿಂದ ಅದೇ ಏರಿಯಾದಲ್ಲಿರೋ ಜನ ಅಲ್ಲಲ್ಲೇ ಸ್ಟ್ಯಾಗ್ನೆಟ್ ಆಗ್ತಾರೆ, ನಿಂತ್ಕೊತಾರೆ.
Correct sir, correct sir.
ಯಾರೂ ಇನ್ನೊಂದು ಥಿಯೇಟ್ರಿಗೆ ಹೋಗೋದಕ್ಕೆ ಇಷ್ಟಪಡಲ್ಲ. ಮೊದಲು ರಾಜ್ಕುಮಾರ್ ಅವ್ರ ಪಿಕ್ಚರು 9 ಥಿಯೇಟ್ರ್ ಮಾತ್ರ ಕೊಡ್ತಾಯಿದ್ರು. ಅದಾದಮೇಲೆ A centre, B centre, C centre ಅಂತ ಮಾಡ್ಕೊಂಡಿದ್ರು. ಆ ಥರ ಅದ್ರ ಮೇಲೆ ಅದು ಪಿಕ್ಚರ್ಗಳು ಎಲ್ಲ ಕಡೆನೂ ಚೆನ್ನಾಗಿ ಹೋಗೋದು.
ಸರ್, ಅದು ಒಂದು ಕಾಲ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ.
ಹೌದು.
ಈಗ ಏನಾಗ್ತಿತ್ತು, ನಾವು ಇಡೀ ಕರ್ನಾಟಕ ಚಿತ್ರ ರಿಲೀಸ್ ಮಾಡಬೇಕು ಅಂದರೆ ಅವತ್ತಿನ ಕಾಲದಲ್ಲಿ 18ರಿಂದ 20 ಪ್ರಿಂಟ್ ಹಾಕಿದ್ರೆ ದೊಡ್ಡ ಸಿನಿಮಾಪ, 14ರಿಂದ 15 ಪ್ರಿಂಟ್ ಹಾಕಿದ್ರೆ ಒಂದು ಮೀಡಿಯಂ ಪಿಕ್ಚರು, ಒಂದು 10 ಪ್ರಿಂಟ್ ಹಾಕಿದ್ರೆ ಒಂದು ಸ್ಮಾಲ್ ಬಡ್ಜೆಟ್ ಪಿಕ್ಚರ್ ಅನ್ನೋದು ನಮ್ಮಲ್ಲೇ ಒಂದು ಕ್ಯಾಲ್ಕುಲೇಷನ್ ನಡೀತಾ ಇತ್ತು.
ಹೌದು ಹೌದು, ಇತ್ತು, ನಡೀತಾ ಇತ್ತು.
ನಾವು 4 ಪ್ರಿಂಟ್ ಇಟ್ಕೊಂಡು ಅವತ್ತಿನ ದಿವಸ 8ರಿಂದ 9 ಥಿಯೇಟ್ರ್ ಶಿಫ್ಟಿಂಗ್ ಮಾಡ್ತಾ ಇದ್ವಿ.
ಹೌದು.
ಆ ಟೈಮಿಂಗ್ಸ್ ಒಂದು ಅರ್ಧ ಅರ್ಧ ಗಂಟೆ ಡಿಫರೆನ್ಸ್ ಇಟ್ಕೊಂಡು ಎಲ್ಲವೂ ಮಾಡ್ತಾ ಇದ್ವಿ. ಈಗೇನಾಗಿದೆ, ಡಿಜಿಟಲ್ ಅಂತ ಬಂದ ಮೇಲೆ ಇವತ್ತಿಗೆ ನಾವು 1000 ಸ್ಕ್ರೀನ್ ಒಂದೇ ದಿವಸ ಸ್ಕ್ರೀನ್ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೀವಿ ಇವತ್ತಿಗೆ.
ಬಂದ ಮೇಲೆ ಹೌದು ಹೌದು ಹೌದು,
ನಾವು ಅದನ್ನು ದಾಟಿ ನಾವು ಮುಂದಕ್ಕೆ ಬರೋಕ್ಕಾಗಲ್ಲ. ಇವಾಗ ಮತ್ತೆ ಹಿಂದಕ್ಕಂತೂ ಹೋಗೋಕ್ಕಾಗಲ್ಲ.
ಹಿಂದಕ್ಕೆ ಹೋಗೋಕ್ಕಾಗಲ್ಲ, ಮುಂದೆ ಬರ.
ಹಿಂದಕ್ಕೆ ಮುಂದೆ ಏನು ಅನ್ನೋದು ನಮಗೆ ಫ್ಯೂಚರ್ ಕಾಣ್ತಾ ಇಲ್ಲ ಸರ್. ಈಗ ಇದು ಈ ಥಿಯೇಟ್ರಲ್ಲಿ ಎಷ್ಟು ಸೀಟಿಂಗ್ ಕೆಪಾಸಿಟಿ ಇತ್ತು ಸರ್?
ಸರ್ 961 ಸೀಟ್ ಇತ್ತು ನಮ್ಮ ಈ ಥಿಯೇಟ್ರ್ ಓಪನ್ ಮಾಡೋ ಟೈಮ್ನಲ್ಲಿ.
ಹ್ಮ್
ಒಂದು 7-8 ವರ್ಷದಿಂದ ರಿನೋವೇಷನ್ ಮಾಡಿದೆ.
ಹ್ಮ್
ರಿನೋವೇಷನ್ ಮಾಡಿದಾಗ 700 ಸೀಟ್ ಮಾಡಿದೆ, ಕಮ್ಮಿ ಮಾಡಿದೆ, 200 ಸೀಟ್ ಕಡಿಮೆ ಮಾಡಿದೆ ನಾನು.
ಅಂದರೆ 200 ಸೀಟ್ ಕಮ್ಮಿ ಮಾಡಿದ್ರಿ. ಹ್ಮ್
ಯಾಕೆಂದರೆ ಆಡಿಯನ್ಸ್ ಕಮ್ಮಿ ಬರ್ತಾವ್ರೆ, ಅವ್ರಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಸೀಟುಗಳು ಕೊಡೋಣ, ಪುಷ್ ಬ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಪುಷ್ ಬ್ಯಾಕ್ ಮಾಡಿದೆ.
ಹ್ಮ್
700 ಸೀಟಿಗೆ ಬಂದೆ. 700 ಸೀಟಿಗೆ ಬಂದಮೇಲೂ ಕಲೆಕ್ಷನ್ನು ಏನೋ ಅಷ್ಟೊಂದು ಇದಾಗಿ ಬರಲಿಲ್ಲ.
ಹ್ಮ್
ಸರಿ, ಅದಾದಮೇಲೆ ಯೋಚನೆ ಮಾಡಿ ಇನ್ನೂ ಒಂದು 200 ಸೀಟ್ ತೆಗೆದೆ. 500 ಸೀಟಿಗೆ ಬಂದ್ವಿ, 500 ಫುಲ್ ಆಗ್ತಾ ಇರಲಿಲ್ಲ.
ಹ್ಮ್
ಸೊ ಇದು ನೋಡಿ ಬೇಜಾರಾಯಿತು. ಮತ್ತು ನಾವು ದುಡ್ಡು ಕಳೆದಿದ್ದು ನನಗೆ ಭಾಳ ನೋವಾಯಿತು. ಆದರೆ ಇದರಿಂದ ಅಲ್ಲಲ್ಲ, ಇದು ಲಾಭ ಬರದೆ ಹೋದ್ರೂ ನಾನು ನಡೆಸ್ತಾ ಇದ್ದೆ.
ಹ್ಮ್
ದುಡ್ಡು ನಷ್ಟ ಆಗೋದು ಇರೋದ್ರಿಂದ ಬೇಡ, ಕಳ್ಕೊಂಡು ದುಡ್ಡು ಕಳ್ಕೊಂಡು ವ್ಯವಹಾರ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ನನ್ನ ಮಗ ಇಬ್ಬರೂ ಮಾತಾಡಿಕೊಂಡು ಸ್ಟಾಪ್ ಮಾಡೋದು.
ಸ್ಟಾಪ್ ಮಾಡಿದ್ರೆ ಸರ್. ಈಗ ಇದು ಥಿಯೇಟ್ರ್ ಕಟ್ಟಿ ಎಷ್ಟು ವರ್ಷ ಆಗುತ್ತೆ ಸರ್?
ಸರ್, ಥಿಯೇಟ್ರು ಕಟ್ಟಿ 49 ವರ್ಷ ರನ್ ಆಯಿತು.
ಹ್ಮ್
ಅದಕ್ಕಿಂತ 2 ವರ್ಷದಿಂದ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು, ನಮ್ಮ ತಂದೆ ಮಾಡಿದ್ದು.
ಇದು ಹ್ಮ್ ಹ್ಮ್ ಅಂದರೆ ಈಗ 50ನೇ ವರ್ಷಕ್ಕೆ ಕಾಲಿಡ್ತಿದ್ದೀರಾ ಅಥವಾ 50 ವರ್ಷ ಯಾವತ್ತು ತುಂಬ್ತಾ ಇತ್ತು?
ಹೌದು. ಈ September 7.
September 7ಕ್ಕೆ 50 ವರ್ಷ ತುಂಬೋಬಿಡೋದ?
ಹಾಂ, ಹೌದು, 49 ವರ್ಷ ತುಂಬಿ 50ಕ್ಕೆ ಬೀಳೋದು.
ಮತ್ತೆ 50 ವರ್ಷದ ಸಂಭ್ರಮಾಚರಣೆ ಮಾಡ್ಬಿಟ್ಟು ಮಾಡ್ಬೋದಿತ್ತಲ್ಲ ಸರ್?
ಎಲ್ಲ ಮಾಡ್ಬೋದಿತ್ತು ಸರ್, ಆದರೆ ಇನ್ನಷ್ಟು ದುಡ್ಡು ಕಳಿತೀವಿ ಅನ್ನೋ ಆ ಒಂದು ಆತಂಕ.
ಇಲ್ಲ, ಈಗ ಒಂದು ರೀತಿ ನಿಮ್ಮ ಆಲೋಚನೆ ನಿಜಕ್ಕೂ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ.
ಸರಿ,
ನಮಗೇನಾಗ್ತಿದೆ, ಇರ್ತಕ್ಕಂಥ ಥಿಯೇಟರ್ಗಳೆಲ್ಲ ವ್ಯಾನಿಷ್ ಆಗ್ತಾ ಹೋಯ್ತು ಅಂದ್ರೆ ಸಿನಿಮಾ ಯಾರಿಗೋಸ್ಕರ ಮಾಡಬೇಕು ಅನ್ನೋದೊಂದು ಬಂದೇ ಬರ್ತದೆ.
ಹೌದು, ಪ್ರಶ್ನೆ. ಅದು ಅನ್ನೋದು ಪ್ರಶ್ನೆ ಆಗಿ ಉಳಿತೈತೆ.
ಅಲ್ವಾ? ಖಂಡಿತ.
ಆದರೆ ಎಷ್ಟು ದಿನ ಅಂತ ನಾವು ಲಾಸ್ ಮಾಡಿಕೊಂಡು ನಡೆಸೋದಿಕ್ಕೆ ಸಾಧ್ಯ?
ಅಲ್ಲಲ್ಲ, ಆ ಮಾತನ್ನು ಒಪ್ತೀನಿ ನಾನು, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಸರಿ,
ಇನ್ನೊಂದು 50 ವರ್ಷ ತುಂಬಿಸ್ಬಿಡ್ಬೋದಿತ್ತು ಅನ್ನೋದು ಒಂದು ಆಸೆ ಆಯ್ತು.
ಇಲ್ಲ ಸರ್, ಅದು ಸಾಧ್ಯ ಆಗ್ತಾ ಇರಲಿಲ್ಲ. ನಮಗೆ ಫಿಗರ್ಗಳು ಲಾಸ್ ಆಗಿರೋ ಫಿಗರ್ಗಳು ನಮಗೆ ಸ್ವಲ್ಪ ಹೆಚ್ಚಾಗಿ ಡಿಸ್ಟ್ರಿಬ್ಯೂಟರ್ಗಳಿಂದಾನೇ ಸ್ವಲ್ಪ ಯಾರೋ ಕೆಲವು ಡಿಸ್ಟ್ರಿಬ್ಯೂಟರ್ಗಳು ಜಮ್ಮು, ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟರು ವಾಪಸ್ ಬರುತ್ತೆ.
ಹ್ಮ್ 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 ಓಕೆ.
ಇನ್ನು 70-80% ಡಿಸ್ಟ್ರಿಬ್ಯೂಟರ್ಗಳು ಯಾರೂ ವಾಪಸ್ ಕೊಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ ಸರ್.
ವೀಕ್ಷಕರೇ, ಹೇಳಬೇಕು ಅಂದರೆ ಒಂದು ಕಾಲದಲ್ಲಿ ನಾವು ಚಿತ್ರಗಳನ್ನ ಯಾವಾಗಲೇ ಬಿಡುಗಡೆ ಮಾಡಲಿ, ನಮಗೆ ತೊಂದರೆ ತಾಪತ್ರಯ ಆದಾಗ ಲ್ಯಾಬ್ ಕ್ಲಿಯರೆನ್ಸ್ ಆಗಲಿ ಅಥವಾ ಒಬ್ಬ ನಾವು ನೆಗೆಟಿವ್ ಮೇಲೆ ಫೈನಾನ್ಸರ್ ಹತ್ರ ಕ್ಲಿಯರ್ ಮಾಡಿಕೊಂಡು ಸಿನಿಮಾ ರಿಲೀಸ್ ಮಾಡಬೇಕು ಅಂದಾಗ ನಮಗೆ ಆಶ್ರಯ ಆಗ್ತಾ ಇದ್ದೆ ಎಕ್ಸಿಬಿಟರ್ಸು. ಸ್ವಾಮಿ, ನನ್ನ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀನಿ, ನನಗೆ ಈ ಥರ ಒಬ್ಬ ಡಿಸ್ಟ್ರಿಬ್ಯೂಟ್ರ್ ಬರಲಿಲ್ಲ, ನನಗೊಂದು ಸ್ವಲ್ಪ ಅಡ್ವಾನ್ಸ್ ಕೊಡಿ ಅಂದರೆ ಬ್ಯಾಂಗ್ಳೂರಾಗಲಿ, ಮೈಸೂರಾಗಲಿ ಅಥವಾ ಹುಬ್ಳಿ ಆಗಲಿ, ಎಂಟೈರ್ ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಪಾಪ ನಮ್ಗಳಿಗೆ ದುಡ್ಡುಗಳು ಕೊಟ್ಟು ಫೀಡ್ ಮಾಡಿ ಹಂಚಿಕೆದಾರರು ಇರ್ಬೋದು ಅಥವಾ ಎಕ್ಸಿಬಿಟರ್ಸ್ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಇವತ್ತಿನ ದಿವಸ ಇಂಡಸ್ಟ್ರಿ ಇಷ್ಟು ದೊಡ್ಡದಾಗಿ ಬಂದಿದ್ದೀವಿ. ನಾವು ಟಾಕಿ ಚಿತ್ರ ಶುರು ಮಾಡಿ ಕನ್ನಡ ಚಿತ್ರರಂಗ 90ನೇ ವರ್ಷದ ಆಚರಣೆಯಲ್ಲಿದ್ದೀವಿ. ಈ 90ನೇ ವರ್ಷದ ಆಚರಣೆಯಲ್ಲಿ ನಾವು ಒಂದೊಂದೇ ಥಿಯೇಟರ್ಗಳನ್ನ ಕಳ್ಕೊಳ್ತಾ ಇದ್ದೀವಿ.
ಹೌದು.
ಇವರು ಮನೀಶ್ ಅಂತ ಹೇಳಿ ನಮ್ಮ ವಸಂತ್ ಕುಮಾರ್ ಅವರ ಮಗ.
So 2013 batch pass out ನಾನು. Then ಸರ್, ನಾನು MBA in marketing ಮಾಡಿದ್ದೀನಿ.
okay, ಏನು ಎಜುಕೇಶನ್ ಮಾಡಿದ್ರಿ ನೀವು? ಓಕೆ ಓಕೆ.
ಅದಾದ್ಮೇಲೆ ಡ್ಯಾಡಿ ನಂಗೆ ಎರಡು ಆಪ್ಷನ್ ಕೊಟ್ಟರು, ಬೇಕಾದ್ರೆ ಜಾಬ್ಗಾದ್ರೂ ಹೋಗು ಅಥವಾ ನಮ್ಮ ಬಿಸ್ನೆಸ್ ಲೈನಿಗೆ ಬರೋದಾದ್ರೂ ಬಾ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ನಾನು ಬಿಸ್ನೆಸ್ ಲೈನ್ ಅವಾಗ 2013ರಲ್ಲಿ ನಮ್ಮ ಬಿಸ್ನೆಸ್ ಲೈನ್ ತುಂಬಾ ಫುಲ್ ಫ್ಲೆಡ್ಜ್ ಅಲ್ಲಿ ಇತ್ತು, ತುಂಬಾನೇ ಚೆನ್ನಾಗಿತ್ತು.
ಚೆನ್ನಾಗಿತ್ತು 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 ಚೆನ್ನಾಗಿತ್ತು. ಹೌದು.
ಸೊ ಹಾಗಾಗಿ ನಾನು ಇದೇ ಲೈನಿಗೆ ಬಂದೆ. ಅಂಡ್ ನಮ್ದು ಎರಡು ಥಿಯೇಟರ್ ಇದ್ದಿದ್ರಿಂದ ಕೈ ತುಂಬಾ ಕೆಲಸ ಇತ್ತು.
ಹ್ಞೂ ಹ್ಞೂ
ಸೊ ಇವಾಗೂ ಇದೆ, ಇವಾಗೂ ಇನ್ನೊಂದು ಥಿಯೇಟರ್ ನಡೀತಾ ಇದೆ.
ಹ್ಞೂ
ಇವಾಗ ಇದನ್ನ ಶಟ್ ಡೌನ್ ಮಾಡ್ತಾ ಇದೀವಿ.
ಹ್ಞೂ
ಇವಾಗೂ this was around 950 seat capacity ಇತ್ತು ಮುಂಚೆ.
ಮುಂಚೆ.
ಅದಾದ್ಮೇಲೆ ಲಾಸ್ಟ್ ಒಂದು 8 years back complete renovate ಮಾಡಿ ಕಂಪ್ಲೀಟ್ ಜನಕ್ಕೆ 22 to 23 inches wide ಇದು Seats hockey with very good ample leg space ಕೊಟ್ಟು, because ಇವಾಗ ಜನಕ್ಕೆ ವೆರಿ ಸ್ಪೇಷಿಯಸ್ ಅಂಡ್ ಕಂಫರ್ಟಬಲ್ ಬೇಕು.
ಹ್ಞೂ Seats. ಹ್ಞೂ
ಅವ್ರಿಗೆ ಒಳ್ಳೆ ಲೈಟಿಂಗ್ ಇರಬೇಕು, ಒಳ್ಳೆ ಸೌಂಡ್ ಇರಬೇಕು, Then leg spacing comfortable ಆಗಿರ್ಬೇಕು ಎಲ್ಲ.
ಹ್ಞೂ ಹೌದು.
ಸೊ ಅದೆಲ್ಲ ಮಾಡ್ಬಿಟ್ಟು ಆಲ್ಮೋಸ್ಟ್ 300 ಸೀಟ್ಸ್ ಕಮ್ಮಿ ಮಾಡಿದ್ವಿ. 300 ಸೀಟ್ಸ್ ಕಮ್ಮಿ ಮಾಡಿಬಿಟ್ಟು 680 ಸೀಟ್ಸಿಗೆ ಬಂದ್ವಿ.
Okay.
Then almost 8 years run ಆಯಿತು. ರನ್ ಆಗ್ತಾ ಲಾಸ್ಟ್ 5 ಇಯರ್ಸ್ ಇಂದ ಸ್ವಲ್ಪ ತುಂಬಾನೇ ಡೌನ್ ಹಾಕೊಂಡು ಬಂತು. ಬಟ್ ಆಫ್ಟರ್ ಕೋವಿಡ್, ಕೋವಿಡ್ ಮುಂಚೆನೂ ಈ OTT platforms existence ಇತ್ತು.
ಇದ್ರೂ ಅಷ್ಟು ನೋಡ್ತಿರ್ಲಿಲ್ಲ.
ಅವ್ರಿಗೆ ಅಷ್ಟು ಆ ಪ್ಲೇಸ್ಮೆಂಟ್ ಅವ್ರಿಗೆ ಜಾಗ ಸಿಕ್ಕಿರ್ಲಿಲ್ಲ.
ಕರೆಕ್ಟ್.
ಕೋವಿಡ್ ಆದ್ಮೇಲಿಂದ OTT platforms ತುಂಬಾ ಒಳ್ಳೆ ಜಾಗ ತಗೊಂಡ್ಬಿಟ್ವು. ಜನಕ್ಕೆ ಅಭ್ಯಾಸ ಆಗೋಯ್ತು ಮನೇಲಿ ಕೂತ್ಕೊಂಡು ಮೂವಿ ನೋಡೋದಕ್ಕೆ.
ಎಸ್.
ಸೊ ಇವಾಗ ಜನದ ಮೈಂಡ್ ಸೆಟ್ ಹೆಂಗ್ ಬಂದ್ಬಿಟ್ಟಿದೆ ಅಂತ ಅಂದ್ರೆ, ದೊಡ್ಡ ಬಜೆಟ್ ಮೂವಿ ಬಂತ ಆ ಸೌಂಡ್ ಎಫೆಕ್ಟು, 3D effect ಅದನ್ನೆಲ್ಲ ಫೀಲ್ ಮಾಡೋದಕ್ಕೆ ಥಿಯೇಟರ್ಗೆ ಹೋಗೋಣ. ಸಣ್ಣ ಪುಟ್ಟ ಬಜೆಟ್ ಮೂವಿನ ಜಸ್ಟ್ 1 or 2 weeks wait ಮಾಡಿದ್ರೆ OTTಗೆ ಬಂದ್ಬಿಡ್ತಾ ಇದೆ ಅದು. ಸೊ ಎಷ್ಟೊಂದು
ಇಲ್ಲ ಮನೀಶ್, ಇವತ್ತಿಗೆ OTTನಲ್ಲೂ ಬಿಸ್ನೆಸ್ ಸತ್ತು ಹೋಗಿದೆ. ಏನಾಗಿದೆ, ಅವ್ರಿಗೂ ತುಂಬ huge big star cast films ಇತ್ತು ಅಂದ್ರೆ ಮಾತ್ರ ಬೈ ಮಾಡ್ತಾ ಇದ್ದಾರೆ.
ಸರ್, ಇನಿಷಿಯಲಿ ಅವರು ಬೈ ಮಾಡ್ಬಿಟ್ರಲ್ಲ ಚೆನ್ನಾಗಿ, ಅವಾಗ we lost our market.
ಹೌದು, S,
ಇವಾಗ I know ಇವನ್ ಪ್ರೊಡ್ಯೂಸರ್ಸ್ಗೂ ತುಂಬಾ ಕಷ್ಟ ಆಗ್ತಾ ಇದೆ ಅದು.
ತುಂಬಾ ಕಷ್ಟ ಆಗ್ತಾ ಇದೆ.
OTT ಅವರು ಆಫರ್ ಏನೂ ಮಾಡ್ತಾ ಇಲ್ಲ.
ಏನು ತಗೋತಿಲ್ಲ, ಆಫರ್ ಅಲ್ಲ.
ಹೌದು, ತಗೊಂತಾನೆ ಇಲ್ಲ, ಹೌದು.
ಶೇರಿಂಗ್ ಬಿಸ್ನೆಸ್ ಅಲ್ಲಿ ನಮ್ಮ ಪಿಕ್ಚರ್ ಹಾಕ್ತೀವಿ ಅಂದ್ರೂ ಅವ್ರು ಪ್ರೊವೈಡ್ ಮಾಡ್ತಾ ಇಲ್ಲ ಸ್ಪೇಸ್ನ.
ಹ್ಮ್ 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 ಓಕೆ.
ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವ್ರು ಇವಾಗ.
ಸೊ ಇವಾಗ ಅದೇ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಆ ತರ ಆಗ್ಬಿಟ್ಟಿದೆ.
ಆ ಪರಿಸ್ಥಿತಿನಲ್ಲಿ ನಿರ್ಮಾಪಕರುಗಳು ನಿಂತಿದ್ದೀವಿ. ಸೊ ಮುಂದೆ ಈ ಜಾಗನ ತಾವು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಇವಾಗ ಕರೆಂಟ್ಲಿ ವೋಲ್ವೋ ಅವರು ಆಫರ್ ಮಾಡಿದ್ದಾರೆ ನಮಗೆ.
ಓಕೆ, ಬಸ್ಸಸ್ ಅವರು.
ವೋಲ್ವೋ ಬಸ್ಸಸ್ ಅವ್ರದ್ದು ಸರ್ವಿಸ್ ಸೆಂಟರ್ಗೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಶೋರೂಮ್ ಮತ್ತೆ ಸರ್ವಿಸ್ ಸೆಂಟರ್.
ಹ್ಮ್
ಅವರು ಕರೆಂಟ್ಲಿ ನೆಲಮಂಗ್ಲ ಬೇಸ್ಡ್ ಎಲ್ಲೋ ಇದಾರಂತೆ.
ಹ್ಮ್ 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 ಹ್ಮ್
ಸೊ ಎಲ್ಲ ನಮ್ಮ BMTC buses, Volvo buses ಇದೆಯಲ್ಲ, ಅದೆಲ್ಲ ನೆಲಮಂಗ್ಲಾಗ ಹೋಗ್ತಾ ಇದೆ, ಬ್ಯಾಂಗ್ಳೂರ್ ಬೇಸ್ಡು ಎಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ಅವ್ರಿಗೆ ಸಿಟಿ ಸೆಂಟರ್ ಅಲ್ಲಿ ಜಾಗ ಬೇಕಿತ್ತು ಅಂತ ಆಫರ್ ಮಾಡಿದ್ರು. ಸೊ ನಮಗೂ ಫೀಸಿಬಲ್ ಅನ್ಸ್ತು, ಎವ್ರಿ ಮಂತ್ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಇದಕ್ಕೊಂದು ಆಫ್ ಮಾಡ್ಕೊಂಡ್ಬಿಡೋಣ, ಹಿಂಗ ಇದಕ್ಕೆ ಆಫ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಆಪ್ಷನ್ ಚೂಸ್ ಮಾಡಿದ್ವಿ.
Incoming source, incoming source. ಹಾ,
But it was very tough to convince dad, literally.
Of course, because ಈಗ ಡ್ಯಾಡ್ ಹೇಳ್ದಾಗೆ 50 ವರ್ಷ ಅವರು ಚಿತ್ರರಂಗದ ಈ ಚಿತ್ರಮಂದಿರಗಳನ್ನ ನಡ್ಸ್ಕೊಂಡು ಬಂದವ್ರಿಗೆ ಏಕ್ದಮ್ ಚಿತ್ರರಂಗ ಬಿಡಬೇಕು ಅಂದಾಗ ಅವ್ರಿಗೆ ಸ್ವಲ್ಪ ಆಲೋಚನೆ ಹಾಗೆ ಆಗುತ್ತೆ. ವೀಕ್ಷಕರೇ, ನಾವಿವಾಗ ಮೆಟ್ಲತ್ಕೊಂಡು ಬಾಲ್ಕನಿ ಜಾಗಕ್ಕೆ ಬಂದಿದ್ದೀವಿ. ನೋಡಿ, ಈ ಥರ ಬಾಲ್ಕನಿ ನೀವು ಯೂಶಲಿ ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು ಈ ಥರ ಥಿಯೇಟರ್ಸಲ್ಲಿ ಹಳೆಯ ಚಿತ್ರಮಂದಿರಗಳಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಬಂದಿರತಕ್ಕಂಥ ಮಲ್ಟಿಪ್ಲೆಕ್ಸ್ ಮಾಲ್ಗಳಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ಒಂದೇ ಒಂದು ಹಿಂಗೆ ಸ್ಲೈಟ್ ಮಾಡಿಟ್ಟಿರ್ತಾರೆ. There is no balcony, ಯಾವುದೂ ಇರೋದಿಲ್ಲ. ಅದರಲ್ಲಿ ಒಂದು 150ರಿಂದ 200 ಸೀಟ್ ಪ್ರಾವಿಷನ್ ಇರ್ತಕ್ಕಂಥ ಸಿಂಗಲ್ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಸ್ಗಳೇ ಸಾಧ್ಯ ಆಗೋದು. ಆ ಮಲ್ಟಿಪ್ಲೆಕ್ಸಲ್ಲಿ ಒಂದು ಸ್ಲೋಪ್ ಮಾಡಿಬಿಟ್ಟು ಒಂದು ಸ್ಕ್ರೀನ್ನ ಹಾಕಿರ್ತಾರೆ. 7.1 ಸರೌಂಡಿಂಗ್ ಇದನ್ನು ಕೊಟ್ಟಿರ್ತಾರೆ. ಬಟ್ ಬಾಲ್ಕನಿ ಎಲ್ಲ ನೋಡೋದು ಸ್ವಲ್ಪ ಕಮ್ಮಿನೇ. ಮನೀಶ್, ಈ ಬಾಲ್ಕನಿನಲ್ಲಿ ಎಷ್ಟು ಸೀಟ್ ಇತ್ತು?
ಸರ್, ಬಾಲ್ಕನಿಯಲ್ಲಿ ನಮ್ದು ಮುಂಚೆ ರಿನೋವೇಷನ್ ಮುಂಚೆ 200 ಸೀಟ್ಸ್ ಇತ್ತು.
ಓಕೆ.
ಆಫ್ಟರ್ ರಿನೋವೇಷನ್ ಲೆಗ್ ಸ್ಪೇಸಿಂಗ್ ಎಲ್ಲ ಕೊಟ್ಟು 134 ರೆಡ್ಯೂಸ್ ಮಾಡಿದ್ವಿ.
134. ಹ್ಮ್ ಹ್ಮ್ ಹ್ಮ್
ಅಂಡ್ ಕೆಳಗಡೆ ಅರೌಂಡ್ 545 ಸೀಟ್ಸ್ ಇತ್ತು. ಸೊ ಕಂಫರ್ಟಬಲ್ ಆಗಿ ಮಾಡಿದ್ವಿ. ಇವಾಗ ಲಾಸ್ಟ್ ಒನ್ ವೀಕ್ ಇಂದ ಎಲ್ಲ ಖಾಲಿ ಹಾಕೊಂಡ್ ಬರ್ತಾ ಇದೆ. ನಮ್ದೇ ಇನ್ನೊಂದು ಥಿಯೇಟರ್ ಇದೆ ದೊಡ್ಡಬಳ್ಳಾಪುರದಲ್ಲಿ, ಸೌಂದರ್ಯ ಮಹಲ್ ಅಂತ. ನಿನ್ನೆ ಕೃಷ್ಣಂ ಪ್ರಣಯ ಸಖಿ ಮೂವಿ ನಡೀತಾ ಇದೆ, ಹೌಸ್ಫುಲ್ ಆಗಿತ್ತು.
Very good sir.
ನನ್ಗೆ ಅಲ್ಲಿ ಜನ ಬಂದು ಆ ನೋಡ್ತಾ ಆ ಖುಷಿಗುನು ನನ್ಗೆ ಇಲ್ಲಿ ಬಂದು ಅಯ್ಯೋ ಇದನ್ನ ಸ್ಟಾಪ್ ಮಾಡ್ತಾ ಇದ್ದೀವಲ್ಲ ಅಂತ ತುಂಬಾ ಬೇಜಾರಿದೆ. ಡೆಫಿನೆಟ್ಲಿ ಆ ಎಮೋಷನಲ್ ಇದ್ದೇ ಇರುತ್ತೆ. ನಾನು ಹುಟ್ಟು ಬೆಳ್ದಾಗಿಂದ I come here.
S.
ನಾನು ಇಲ್ಲಿ ಕ್ರಿಕೆಟ್ ಆಡಿದ್ದೀನಿ ನಮ್ಮ ಸ್ಟಾಫ್ ಜೊತೆ. ಮುಂಚೆ ಎಲ್ಲ ಒಂದು 15-20 ಜನ ಸ್ಟಾಫ್ಸ್ ಇರ್ದು ಎಲ್ಲ. ಸೊ ಎಲ್ಲರನ್ನೂ ನಾನು ಚಿಕ್ಕ ಮಗುವಿಂದ ಅಂಕಲ್ ಅಂಕಲ್ ಅಂತ ಎಲ್ಲ ಆಟ ಆಡ್ಕೊಂಡು I have my childhood here. So I definitely miss this place. But ಅದೇ we have a office space ಇಲ್ಲಿ. ಒಂದು ವೋಲ್ವಾ ಶೋರೂಮ್ ಬರ್ತಾ ಇದ್ರು ನಾವು ನಮಗೆ ಅಂತ ಆಫೀಸ್ ಸ್ಪೇಸ್ ಕೇಳಿದ್ದೀವಿ ಎಲ್ಲ. So we will be here. ಅದೇ ಒಂದು ಖುಷಿ.
ನೋಡಿ, ಅವರು ಪಾಪ ತುಂಬಾ ಎಮೋಷನ್ ಆಗ್ಬಿಟ್ರು. ಇವತ್ತಿನ ದಿವಸ ಥಿಯೇಟರ್ ಕಳ್ಕೊಂಡು ಬೇರೆ ಒಂದು ಕಂಪನಿಗೆ ಈ ಜಾಗನ ಅವರು ಬಾಡಿಗೆ ಕೊಡ್ತಾ ಇದ್ದಾರೆ. ಈ ಮನುಷ್ಯ ಚೈಲ್ಡ್ಹುಡ್ ಇಂದ ಇಲ್ಲೇ ಕಳೆದು, ಅವ್ರು ಹೇಳ್ದಂಗೆ ಕ್ರಿಕೆಟ್ ಆಡ್ಕೊಂಡು, ಇಲ್ಲಿದ್ದಂಥ ಸ್ಟಾಫ್ ಜೊತೆ ಎಂಜಾಯ್ ಮಾಡಿಕೊಂಡು, ಹೌಸ್ಫುಲ್ ಕಲೆಕ್ಷನ್ಸ್, ಥಿಯೇಟರ್ ಜನ, ಅವತ್ತಿನ ದಿವಸ ಕಿಕ್ಕಿರದ ಜನ ಸಂದಣಿ ಎಲ್ಲ ನೋಡಿ ಬೆಳೆದಂಥ ಮನೀಶ್ ಅವ್ರಿಗೂ ಇವತ್ತಿನ ದಿವಸ ಚಿತ್ರರಂಗದ ವ್ಯಾಮೋಹ ಎಷ್ಟಿದೆ ಅಂದ್ರೆ ಆತನ ಕಣ್ಣಲ್ಲಿ ನೀರು ಬರ್ತಿದೆ ಇವತ್ತಿನ ದಿವಸ ಥಿಯೇಟರ್ ಡೆಮಾಲಿಷ್ ಮಾಡ್ತಾ ಇರೋದಕ್ಕೆ. ವೀಕ್ಷಕರೇ, ನಾನು ಇನ್ನೊಂದು ತೋರಿಸ್ತೀನಿ. ನನಗೆ ಈ ಥಿಯೇಟ್ರ್ ಒಳಗೆ ಬಂದಾಗ ಫಸ್ಟು ಹಿಂದೆ ಹೇಗೆ ಪ್ರೊಜೆಕ್ಟ್ ಮಾಡ್ತಿದ್ರು ಅಂತ ಹೇಳಿ ನಾನು ತುಮಕೂರು ಕೃಷ್ಣ ಚಿತ್ರಮಂದಿರದಲ್ಲಿ ತೋರಿಸಿದ್ದೆ. ಅಲ್ಲಿ ರೀಲ್ ಇರಲಿಲ್ಲ. ಇವತ್ತಿಲ್ಲಿ ಕೆಳಗಡೆ ಒಂದು ಕ್ಯಾನಲ್ಲಿ ರೀಲ್ ಇದೆ. ಆ ರೀಲ್ ಬಗ್ಗೆ ಹೇಳ್ತೀನಿ, ಆ ಸೌಂಡ್ ಹೇಗೆ ಹಾಕ್ತಾ ಇದ್ರು ಏನು, ನಾನು ಅಲ್ಲೂ ಅದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದ್ರದ್ದು ಒಂದು ಸ್ಮಾಲ್ ಬಿಟ್ಟು ಇಲ್ಲಿ ಕೆಳಗಡೆ ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಅಲ್ಲಿ ಹೋಗೋಣ, ಕೆಳಗಡೆ ಆ ರೀಲ್ನ ನಾನು ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ನಾನು ನಿಮಗೆ ಬಿಗಿನಿಂಗೇ ಹೇಳಿದೆ, ಲ್ಯಾಬೊರೇಟ್ರಿನಲ್ಲಿ ಬರ್ತಕ್ಕಂಥ ಪ್ರಿಂಟು ಅಂದರೆ ಅವತ್ತಿನ ದಿವಸ ಕೆಲವರು ಡಬ್ಬ ಅಂತ ಕರೆಯೋರು, ಅಥವಾ ಪ್ರಿಂಟ್ ಅಂತ ನಾವು ಕರಿತಿದ್ವಿ. ಅದು ಜನಕ್ಕೆ ಸರಳವಾದ ಭಾಷೆನಲ್ಲಿ ಡಬ್ಬ ಬಂತು ಅಂತ ಕರೆಯೋರು. ಸೊ ನಾವು ಲ್ಯಾಬೊರೇಟ್ರಿನಲ್ಲಿ ಈ ಥರದ ಒಂದು ಪ್ರಿಂಟನ್ನು ತರ್ತಾ ಇದ್ವಿ. ಇದರಲ್ಲಿ ನೋಡಿ ಹೆಚ್ಚು ಕಡಿಮೆ 2 ರೀಲ್ ಇದೆ, ಅಂದರೆ 2000 ಫೀಟ್. 2000 ಫೀಟ್ ಅಂದರೆ ಇದು 21ರಿಂದ 22 ನಿಮಿಷ ಪ್ರೋಗ್ರಾಮ್ ಕೊಡ್ತಕ್ಕಂಥದ್ದು ಇದು ರೀಲು. ನಾನು ನಿಮಗೆ ಒಂದು ಕೃಷ್ಣ ಚಿತ್ರಮಂದಿರ ತುಮಕೂರಿನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಪಿಕ್ಚರ್ನ ಯಾವಾಗಲೂ ನಾವು ಉಲ್ಟಾ ಹಾಕ್ತೀವಿ, ಸೌಂಡು 18.5 ಫ್ರೇಮ್ ಎಕ್ಸ್ಪ್ಲೈನ್ ಮಾಡಿದ್ದೆ, ಅಡ್ವಾನ್ಸ್ ಇರುತ್ತೆ ಅಂತ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಏನು ಎತ್ತ ಅಂತ. ನೋಡಿ, ಇದು ಸೌಂಡ್ ಟ್ರ್ಯಾಕ್, ಅಂದರೆ ಈ ಕಡೆ ಒಂದು ಸೌಂಡ್ ಟ್ರ್ಯಾಕ್ ಇರುತ್ತೆ. ಈ ಸೌಂಡ್ ಟ್ರ್ಯಾಕ್ಗೆ ಈ ಫ್ರೇಮಲ್ಲಿ, ಅಂದರೆ ಈ ಫ್ರೇಮ್ನಲ್ಲಿ ಏನು ಡೈಲಾಗ್ ಬರುತ್ತಲ್ಲ, ಇದು ಇಲ್ಲಿ ಆಡಿಯೋನ ಲಿಂಕ್ ಮಾಡಿರ್ತೀವಿ ನಾವು. ಇದಕ್ಕೆ ಮ್ಯಾರಿಡ್ ಪ್ರಿಂಟ್ ಅಂತ ಕರೀತಾರೆ. ಲ್ಯಾಬಲ್ಲಿ ಫಸ್ಟು ಇದನ್ನು ಹೇಗೆ ಪ್ರಿಂಟ್ ಮಾಡ್ತಾ ಇದ್ರು ಅಂದರೆ, ಮೊದಲು ಪಾಸಿಟಿವ್ನ ಹಾಕಿ ನಾವು ಕೊಟ್ಟಿರ್ತಕ್ಕಂಥ ಸೌಂಡ್ ನೆಗೆಟಿವ್ನ ಫಸ್ಟ್ ಪ್ರಿಂಟ್ ಮಾಡಿಬಿಡೋರು, ಪಿಕ್ಚರು ಎಂಡಿಗೆ ಹೋಗ್ಬಿಡೋದು. ಆ ಸೌಂಡ್ ಎಂಡಿಗೆ ಹೋದ ಮೇಲೆ ನಾವು ಕೊಟ್ಟಿರ್ತಕ್ಕಂಥ ಸಿನಿಮಾ ನೆಗೆಟಿವ್ ಏನಿದೆಯಲ್ಲ ಅದನ್ನು ಉಲ್ಟಾ ಪ್ರಿಂಟ್ ಮಾಡ್ಕೊಂಡು ಬರೋರು. ಉಲ್ಟಾ ಪ್ರಿಂಟ್ ಇದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಈ ಸೌಂಡ್ ಟ್ರ್ಯಾಕೆ ಪ್ರೊಜೆಕ್ಟರ್ನಲ್ಲಿ 18.5 ಫ್ರೇಮು ಅಡ್ವಾನ್ಸ್ ಆಗಿ ಈ ಫ್ರೇಮಲ್ಲಿ ಇರ್ತಕ್ಕಂಥ ಡೈಲಾಗು ನಮಗೆ ಇಲ್ಲಿ ಅಡ್ವಾನ್ಸ್ ಆಗಿರೋದು. ಸೌಂಡ್ ಟ್ರ್ಯಾಕ್ಗೆ ಇಲ್ಲಿ ಕೊಟ್ಟಿರೋನು, ಪಿಕ್ಚರ್ ಫ್ರೇಮಿಂಗಿಗೆ ಇಲ್ಲಿ ಕೊಟ್ಟಿರೋನು. ಇದನ್ನ ನಾವು ಉಲ್ಟಾ ಹಾಕಿದ್ರೆ ಆ ಮಿರರಿಂದ ನಮಗೆ ಆಬ್ಜೆಕ್ಟು ಸ್ಟ್ರೈಟ್ ಕಾಣ್ತಾ ಇತ್ತು. ಇದನ್ನ ನಾನು ತುಮಕೂರಿನ ಕೃಷ್ಣ ಚಿತ್ರಮಂದಿರದಲ್ಲಿ ಪ್ರೊಜೆಕ್ಟರ್ ತೋರಿಸಿದ್ದೆ. ಅಲ್ಲಿ ನಾನು ನಿಮಗೆ ರೀಲ್ ತೋರಿಸ್ಲಿಕ್ಕಾಗಿರಲಿಲ್ಲ. ಇವತ್ತು ಉಲ್ಲಾಸ್ ಚಿತ್ರಮಂದಿರಕ್ಕೆ ಬಂದಮೇಲೆ ರೀಲ್ ಸಿಕ್ತು, ನನಗೆ ಜ್ಞಾಪಕಕ್ಕೆ ಬಂತು, ನಿಮಗೆ ಇದನ್ನ ವಿಷಯನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ನಮ್ಮ ಯೂಟ್ಯೂಬ್ ಚಿತ್ರಲೋಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಹೋಗಿ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ. ಈ ಕಾರ್ಯಕ್ರಮ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆಶೀರ್ವದಿಸಿ. ನಮಸ್ತೆ.
Chitraloka, Chitraloka, chitraloka.com, Chitraloka.